Hello everyone, welcome to RK Study Info YouTube channel. So finally PU lecturer ರಿಕ್ರೂಟ್ಮೆಂಟಿಗೋಸ್ಕರ ಯಾರ್ಯಾರು ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇದ್ದೀರಾ, ಹಾಗೆ ಬಹಳ ದಿನಗಳಿಂದ ಅಭ್ಯಾಸವನ್ನು ನಡೆಸ್ತಾ ಇದ್ದೀರಾ ಈ ಒಂದು ನೋಟಿಫಿಕೇಷನ್ಗೋಸ್ಕರ, ಸೊ ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಪಾಸಿಟಿವ್ ಅಪ್ಡೇಟ್ ಬಂದಿದೆ. ಏನು ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂತಹ ಆಲ್ಮೋಸ್ಟ್ 800+ ವೇಕೆನ್ಸೀಸ್ಗಳಿಗೆ ನೋಟಿಫಿಕೇಷನ್ ಸದ್ಯದಲ್ಲೇ ಆಗುತ್ತೆ. ಸೊ ಅದ್ರ ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೇವೆ ಅಂಥೇಳಿ ಖುದ್ದು ಮಿನಿಸ್ಟರ್ ಅವರೇ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನು ವಿಧಾನಸಭೆಯಲ್ಲಿ ಅಧಿವೇಶನ ನಡೀತಾ ಇದೆ, ಈ ಸಲದ ಬಜೆಟ್ ಅಧಿವೇಶನ, ಅದರಲ್ಲಿ ಸೊ ಆ್ಯಕ್ಚುಲ್ ಆಗಿ ಏನೆಲ್ಲ ಡಿಸ್ಕಷನ್ ಆಗಿದೆ, ಹಾಗೆ ಈ ಒಂದು ನೋಟಿಫಿಕೇಷನ್ ಯಾಕೆ ಡಿಲೇ ಆಗ್ತಾ ಇದೆ, ಖುದ್ದು ಸರ್ಕಾರದ ಕಡೆಯಿಂದಲೇ ಇನ್ಫಾರ್ಮೇಷನ್ ಬಂದಿದೆ. ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇವೆ. ಹಾಗೆಯೇ PU lecturer ರಿಕ್ರೂಟ್ಮೆಂಟಿಗೋಸ್ಕರ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇರಬೇಕು, ಜೊತೆಗೆ CET pattern ಯಾವ ಥರ ಇರುತ್ತೆ, ಸೊ ಅದನ್ನು ಸಹ ಹೇಳ್ತೇವೆ. ಸೊ that ನೀವು ಈಗಿಂದಲೇ ಅದಕ್ಕೆ ತಯಾರಿಯನ್ನು ನಡೆಸ್ಬೋದು ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು PU college recruitment related ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಬಹಳ ಮುಖ್ಯವಾಗಿ ಇಲ್ಲಿ ಏನು ಬೆಳಗಾವಿ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರ ಸೆಷನ್ ನಡೀತಾ ಇರುತ್ತೆ. ಸೊ ಅದ್ರ ಬಗ್ಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ, ಅಂದರೆ ಬೆಳಗಾವಿಯಲ್ಲಿ PU ಕಾಲೇಜಸ್ಗಳೇನಿದ್ದಾವೆ ಅಲ್ಲಿ ಪ್ರಮುಖವಾಗಿ ಉಪನ್ಯಾಸಕರ ಕೊರತೆ, ಸೊ ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ನಡೀತಾ ಇರುತ್ತೆ. ಸೊ ಇನ್ಕ್ಲೂಡಿಂಗ್ ನಮ್ಮ ರಾಜ್ಯದಲ್ಲಿರುವಂತಹ PU ಕಾಲೇಜುಗಳಲ್ಲಿ ಏನು ಉಪನ್ಯಾಸಕರ ಹುದ್ದೆಗಳು ಖಾಲಿ ಇದ್ದಾವೆ, ಸೊ ಅದ್ರ ಮೇಲೇನೂ ಪ್ರಶ್ನೆಗಳನ್ನು ಕೇಳಿದಾಗ ಬಹಳ ಮುಖ್ಯವಾಗಿ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಈ ಒಂದು ಹೊಸದಾಗಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರ ಕೈಗೊಂಡಂತಹ ಕ್ರಮಗಳೇನು ಅಂಥೇಳಿ ಪ್ರಶ್ನೆ ಬರುತ್ತೆ ಇಲ್ಲಿ. ಸೊ ಏನು ಕ್ರಮ ತೆಗೆದುಕೊಂಡಿದ್ದೀರಾ ಈ ಒಂದು ನಮ್ಮ ರಾಜ್ಯದ ಅನೇಕ PU ಕಾಲೇಜುಗಳಲ್ಲಿ ಲೆಕ್ಚರರ್ ಹುದ್ದೆಗಳು ಖಾಲಿ ಇದ್ದಾವೆ ಅಂಥೇಳಿ. ಸೊ ಅದಕ್ಕೆ ಆನ್ಸರ್ ಮಾಡ್ತಾ ಮಾಡ್ತಾ ನೋಡ್ತಾ ಇರ್ಬೋದು ಸಚಿವರು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ, PU ಶಿಕ್ಷಣ ಇಲಾಖೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ವಿವಿಧ ವಿಷಯಗಳ ಡೈರೆಕ್ಟ್ ರಿಕ್ರೂಟ್ಮೆಂಟ್ಗಳಿಗೋಸ್ಕರ ನಾವೇನು ಮಾಡ್ತಾ ಇದ್ದೇವೆ, ಒಟ್ಟು 814, ನೋಡಿ 778 ಅಲ್ಲ, ಸರಿನಾ? ಟೋಟಲ್ ಆಗಿ ಈಗ ಎಷ್ಟು ನೋಟಿಫಿಕೇಶನ್ ಅಂತ ಹೇಳ್ತಾ ಇದ್ದಾರೆ ಇವರು, 814 ಉಪನ್ಯಾಸಕರ ಹುದ್ದೆಗಳನ್ನು ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ 814. ಇದಕ್ಕೆ ಇವನ್ ಸರ್ಕಾರದ ಅನುಮತಿನೂ ಸಹ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಅಂತ ನಾವೇನು ಹೇಳ್ತೀವಿ, ಸೊ ಅದನ್ನು ಸಹ ಸಿಕ್ಕಿದೆ. ಸೊ ಎಷ್ಟು ಹುದ್ದೆಗಳು? 814 ಹುದ್ದೆಗಳು, 814 ಹುದ್ದೆಗಳು ಇದ್ದಾವೆ. ಸೊ ಯಾಕೆ ಡಿಲೇ ಆಗ್ತಾ ಇದೆ ಅಂತಲೂ ಇಲ್ಲಿ ರೀಸನನ್ನು ಅವರು ಕೊಡ್ತಾ ಇದ್ದಾರೆ. ಈ ಒಂದು ನೋಟಿಫಿಕೇಶನ್ ಇಷ್ಟೊತ್ತಿಗೆ ಆಗಬೇಕಾಗಿತ್ತು, ಬಟ್ ಯಾಕೆ ಡಿಲೇ ಆಗ್ತಾ ಇದೆ ಅಂತ ಹೇಳೋದಾದರೆ, ನೋಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ವಿವಿಧ ವಿಷಯಗಳ ಉಪನ್ಯಾಸಕರ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಮೀಸಲಾತಿ ಬಿಂದುಗಳಿಗೆ ಸಂಬಂಧಿಸಿದಂಗೆ ನಾವೇನು ಮಾಡಿದ್ದೇವೆ, ಈ ಒಂದು DPAR ಅಂತ ಏನು ಹೇಳ್ತಾರೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಈ ಒಂದು ಡಿಪಾರ್ಟ್ಮೆಂಟ್ಗೆ ನಾವೇನು ಮಾಡಿದ್ದೇವೆ, ಸಜೆಷನನ್ನು ಕೇಳಿದ್ದೇವೆ ರಿಗಾರ್ಡಿಂಗ್ ಈ ಒಂದು ರಿಕ್ರೂಟ್ಮೆಂಟ್ ರಿಸರ್ವೇಷನ್ ಯಾವ ಥರ ಇರಬೇಕು. ಸೊ ಅದ್ರ ಬಗ್ಗೆ ನಮಗೆ ಗೈಡ್ ಮಾಡಿ, ಈ ರೀತಿ ಒಂದು ಫೈಲನ್ನು ನಾವು ಕಳಿಸ್ಕೊಟ್ಟಿದ್ದೇವೆ. ಸೊ ಆ ಒಂದು ಅಭಿಪ್ರಾಯ ಬಂದ ತಕ್ಷಣವೇ ನಾವೇನು ಮಾಡ್ತೇವೆ, ನೋಡ್ತಾ ಇರ್ಬೋದು, ಅಭಿಪ್ರಾಯ ಕೋರಿ DPRಗೆ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೇವೆ, ಫೈಲನ್ನು ಕೊಟ್ಟಿದ್ದೇವೆ. ಸೊ ಈ ಒಂದು ಪ್ರಸ್ತಾವನೆಗೆ ಸಂಬಂಧಿಸಿದಂಗೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಮೇಲೆ ಹೇಳಿದ್ವಲ್ವ, ಅದೇ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಅಭಿಪ್ರಾಯ ಸಿಕ್ಕ ನಂತರ ಒಪಿನಿಯನ್ ಈ ರೀತಿ ಮಾಡಬೇಕು ಎನ್ನುವಂತಹ ಒಂದು ರೋಸ್ಟರ್ ಬಂದ ತಕ್ಷಣವೇ ನಾವೇನು ಮಾಡ್ತೇವೆ, ನಿಯಮಾನುಸಾರ ಪರಿಶೀಲನೆ ಮಾಡ್ತೇವೆ. ಸರಿನಾ? ನಾವೇನು ಮಾಡ್ತೇವೆ, ಅದನ್ನು ಈ ರಿಕ್ರೂಟ್ಮೆಂಟಿಗೆ ಮುಂದೆ PU ಬೋರ್ಡ್ಗೆ ಕೊಡುವಂತಹ ಒಂದು ಪ್ರಯತ್ನ ಮಾಡ್ತೇವೆ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಒಂದಂತರೂ ಕನ್ಫರ್ಮ್ ಆಗಿದೆ, 814 ಹುದ್ದೆಗಳಿಗೆ ಸರ್ಕಾರ ಅನುಮತಿಯನ್ನು, ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಸೊ ಇದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಒಂದು ಕನ್ಫ್ಯೂಷನ್ ಅಥವಾ ಆಗೋದಿಲ್ಲ ಎನ್ನುವ, ನೋಟಿಫಿಕೇಶನ್ ಆಗೋದಿಲ್ಲ ಎನ್ನುವಂತಹ ನಂಬಿಕೆಯನ್ನು ತೆಗೆದುಬಿಡಿ. ಖಂಡಿತವಾಗಿಯೂ if everything goes right, ಸರಿನಾ, 814 ಹುದ್ದೆಗಳಿಗೆ ಸದ್ಯದಲ್ಲೇ ನೋಟಿಫಿಕೇಶನ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಯಾಕೆ ಡಿಲೇ ಆಗಿದೆ ಅಂತಲೂ ಹೇಳಿದ್ದಾರೆ. ಸೊ DPERಗೆ ಅವರು ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಯಾವ ಥರ ನೇಮಕಾತಿ ಇಡೀ ಪ್ರಕ್ರಿಯೆಯನ್ನು ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ, because ಪ್ರತಿಯೊಂದು ರಿಸರ್ವೇಷನ್ಗೆ ಎಷ್ಟೆಷ್ಟು ಹುದ್ದೆಗಳು, ಏನು ಕತೆ, ಸೊ ಅದನ್ನೆಲ್ಲ ಆ ಬ್ಲೂ ಪ್ರಿಂಟನ್ನು ರೆಡಿ ಮಾಡಬೇಕು. ಜೊತೆಗೆ ಅದಕ್ಕೆ ಒಂದು ಅಭಿಪ್ರಾಯವನ್ನು ಸಹ ಕೇಳಲಾಗಿದೆ ಸರ್ನ, ಈ ಒಂದು PU ಡಿಪಾರ್ಟ್ಮೆಂಟ್ನಿಂದ DPRಗೆ ಕೇಳಲಾಗಿದೆ. ಸೊ DPR ಕಡೆಯಿಂದ ಯಾವಾಗ ಒಂದು ಫೈನಲೈಸ್ ಆಗಿ ಬರುತ್ತೆ, ಅದರ ನಂತರ ನಾವೇನು ಮಾಡ್ತೇವೆ, ಪರಿಶೀಲನೆಯನ್ನು ಮಾಡ್ತೇವೆ. That means ರಿಕ್ರೂಟ್ಮೆಂಟಿಗೆ ಮುಂದೆ ಪ್ರೊಸೆಸನ್ನು ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಯಾರ್ಯಾರು PU college ರಿಕ್ರೂಟ್ಮೆಂಟ್ಗೆ ವೇಟ್ ಮಾಡ್ತಾ ಇದ್ರಿ, ಸೊ ಸರ್ ನಿಮ್ಮ ತಯಾರಿಯನ್ನು ಇನ್ನೂ ಸ್ವಲ್ಪ ಚುರುಕು ಮಾಡಿ. ಆ್ಯಂಡ್ ಇದು ಬಹಳ ಥಿಕ್ ಕಾಂಪಿಟೇಷನ್ ಇರುತ್ತೆ, ಹೈ ಕಾಂಪಿಟೇಷನ್ ಇರುತ್ತೆ, ಈಗಿಂದಲೇ ಅದಕ್ಕೆ ತಯಾರಿಯನ್ನು ನಡೆಸ್ಕೊಳ್ಳಿ. ಹಾಗೆಯೇ ಈ ಒಂದು PDFಗೆ ಜೊತೆಯಾಗಿ ಅನುಬಂಧ 1, that means Belagavi ಡಿಸ್ಟಿಕ್ನ ಅಭ್ಯರ್ಥಿಗಳಿಗೋಸ್ಕರ ಈ ಒಂದು ಮಾಹಿತಿಯನ್ನು ನಮ್ಮ ಟೆಲಿಗ್ರಾಮಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ ಸರ್ನ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಗಳಲ್ಲಿ ಪಿನ್ ಮಾಡಿರ್ತೇವೆ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಸೊ ಇದರಲ್ಲಿ ಏನಿದೆ ಅಂತ ಹೇಳೋದಾದರೆ, ಬೆಳಗಾವಿ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು PU ಕಾಲೇಜಸ್ಗಳಿದ್ದಾವೆ, ಜೊತೆಗೆ ಅಲ್ಲಿ ಖಾಲಿ ಪೋಸ್ಟ್ಗಳು ಯಾವ್ಯಾವ ಇದ್ದಾವೆ, ಸಚ್ ಆ್ಯಸ್ ನೋಡ್ತಾ ಇರ್ಬೋದು, ಉರ್ದು, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಕನ್ನಡ, ಈ ಥರ ತುಂಬ ಹುದ್ದೆಗಳಿದ್ದಾವೆ. ಬೈಲಹೊಂಗಲ ತಾಲೂಕ್, ಹಾಗೆ ರಾಮದುರ್ಗ ತಾಲೂಕ್, ಹಾಗೆ ಕಿತ್ತೂರು ಖಾನ್ಪುರ ತಾಲೂಕ್, ಇವೆಲ್ಲ ಸರಿನಾ. ಈ ಎಲ್ಲ ತಾಲೂಕಿನ ಅಭ್ಯರ್ಥಿಗಳು ನಿಮ್ಮ ನಿಮ್ಮ ತಾಲೂಕಲ್ಲಿ ಅಥವಾ ಜಿಲ್ಲೆಯಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ಗಳಿದ್ದಾವೆ, ಯಾವ್ಯಾವ ಪೋಸ್ಟಿಗೆ ವೇಕೆನ್ಸೀಸ್ ಇದೆ ಅಂತ ನೋಡ್ಕೋಬೋದು. ಸೊ ಡೀಟೇಲ್ ಆಗಿದೆ, ಇದನ್ನು ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ, ನೀವು ಅಲ್ಲಿ ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆಯೇ ಆಸ್ಪಿರೆಂಟ್ಸ್, ಇದಕ್ಕೆ ಏಜ್ ಕ್ರೈಟೇರಿಯಾ ಏನು ಅಂತ ಹೇಳೋದಾದರೆ, ಅಕಾರ್ಡಿಂಗ್ ಟು ಲಾಸ್ಟ್ ಇಯರ್ದು ಒಂದು ನೋಟಿಫಿಕೇಷನ್ ನಾವು ತೆಗೆದು ನೋಡಿದಾಗ, ಸೊ ನೋಡ್ತಾ ಇರ್ಬೋದು, ಮಿನಿಮಮ್ 21 ಇಯರ್ಸ್ ಎಬೋವ್ ಇರಬೇಕಾಗತ್ತೆ. ಹಾಗೆ ಜನರಲ್ ಅಭ್ಯರ್ಥಿಗಳಿಗೆ 40 ಏಜ್ವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ OBC ಅಭ್ಯರ್ಥಿಗಳಿಗೆ 43 ಏಜ್ವರೆಗೆ ಅರ್ಜಿಯನ್ನು ಹಾಕ್ಬೋದು. SC ST category 1 ಅಭ್ಯರ್ಥಿಗಳಿಗೆ 45 ಏಜ್ವರೆಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಇದ್ರ ಜೊತೆ ಜೊತೆಗೇ ಹಾಗೆ ವಿಶೇಷ ಏನು ವರ್ಗದ ಅಭ್ಯರ್ಥಿಗಳಿರ್ತಾರೆ, ಸಚ್ ಆಸ್ ಮಾಜಿ ಸೈನಿಕ ಇರ್ಬೋದು, ಈಗ ಆಲ್ರೆಡಿ ಗೌರ್ಮೆಂಟ್ ಎಂಪ್ಲಾಯೀಸ್ ಅಭ್ಯರ್ಥಿಗಳು, ಅವರಿಗೆಲ್ಲ ಏನಿರ್ತವೆ ಆಯಿತಾ, ಈ ಮೇಲೆ ಹೇಳಿದಿವಲ್ವ, ಈ ಏಜನ್ನು ಬಿಟ್ಟು ಇನ್ನೂ ನಿಮಗೆ ಎಕ್ಸ್ಟ್ರಾ ಏಜ್ ಸಡಿಲಿಕೆಗಳು ಇರ್ತವೆ. ಹಾಗೆಯೇ ಈ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳ ಬಗ್ಗೆ ಹೇಳೋದಾದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ಗಳ ಬಗ್ಗೆ ಹೇಳೋದಾದರೆ, ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಾವು ಈ ಒಂದು ಕೆಟಗರಿ ಬರುತ್ತೆ ನಮಗೆ PGಯಲ್ಲಿ, ನೋಡಿ ಸ್ನಾತಕೋತ್ತರ ಪದವಿಯಲ್ಲಿ 55%ನ್ನು ಕೇಳಿದ್ದಾರೆ, ಆ್ಯಕ್ಚುಲ್ ಆಗಿ 50% ಇರಬೇಕಲ್ವಾ ಅಂತ ಕೇಳಿದರು. ನೋಡಿ, ಲಾಸ್ಟ್ ಟೈಮ್ ನೋಟಿಫಿಕೇಷನಲ್ಲಿ ಯಾವುದೇ ರೀತಿಯಾಗಿರುವಂತಹ ಆ ರೀತಿ ಅವರು ಹೇಳಿಲ್ಲ ಸರ್ನಾ. ನೋಡಿ, ಇಲ್ಲಿ ನಿಮಗೋಸ್ಕರ ಓದ್ತಾ ಇದ್ದೇವೆ. ಅಭ್ಯರ್ಥಿಯು ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು, that means post graduation ಡಿಗ್ರಿಯನ್ನು ಕನಿಷ್ಠ 55% ಅಷ್ಟು ಅಂಕಗಳನ್ನು ಅಥವಾ ತತ್ಸಮಾನ ಶ್ರೇಣಿಯನ್ನು ಪಡೆದು ಪಾಸಾಗಿರಬೇಕು ಅಂತ ಇದೆ. That means ನೀವು ಯಾರೇ ಆಗಿರಲಿ, ಜನರಲ್ ಅಭ್ಯರ್ಥಿಗಳು ಇರಲಿ, ಕೆಟಗರಿ ಅಭ್ಯರ್ಥಿಗಳು ಇರಲಿ, OBC ಅಭ್ಯರ್ಥಿಗಳು ಯಾರೇ ಇರ್ಬೋದು, ಮಿನಿಮಮ್ ನೀವು 55%ನ್ನು PGಯಲ್ಲಿ ತಗೊಳ್ಳೇಬೇಕು ಎನ್ನುವಂತಹ ನಿಯಮವನ್ನು ಅವ್ರು ಕೊಟ್ಟಿದ್ದಾರೆ. ಜೊತೆಗೆ PG ಜೊತೆಗೆ B.Ed ಸಹ ಲಾಸ್ಟ್ ಟೈಮ್ ಕಂಪಲ್ಸರಿ ಇತ್ತು. ಆ್ಯಂಡ್ ಈ ಸಲನೂ ಖಂಡಿತ ಏನಾಗುತ್ತೆ, ಅದು ಕಂಟಿನ್ಯೂ ಆಗುತ್ತೆ. Because ಇದೆಲ್ಲ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಂತ ಕನ್ಸಿಡರ್ ಆಗುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಲೆವೆಲಲ್ಲಿ ಅಥವಾ ವೈಡ್ ಆಗಿ ನಾವು ನೋಡಿದಾಗ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಸೊ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಆಗಬೇಕು ಅಂತಂದರೆ ನಿಮಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಜೊತೆಗೆ B.Ed ಸಹ ಇರಲೇಬೇಕಾಗುತ್ತೆ. ಸೊ ಹಾಗಾಗಿ PGಯಲ್ಲಿ ಮಿನಿಮಮ್ 55% ಇರಬೇಕಾಗತ್ತೆ. ಹಾಗೆಯೇ B.Ed ಇಷ್ಟು ಪರ್ಸೆಂಟ್ ಏನು ಇರಬೇಕು ಅಂತೇನಿಲ್ಲ, ಜಸ್ಟ್ ಏನು ಹೇಳಿದ್ದಾರೆ ಅವರು, ಈ ಒಂದು ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ನೋಟಿಫಿಕೇಷನ್ ಆಯಿತಾ, ಈ ಸಲದ ನೋಟಿಫಿಕೇಷನ್ ಬಿಟ್ಟಾಗ ಗೊತ್ತಾಗುತ್ತೆ ಏನು SC ST ಅಭ್ಯರ್ಥಿಗಳಿಗೆ, OBC ಅಭ್ಯರ್ಥಿಗಳಿಗೆ PGಯಲ್ಲಿ 50% ಮಿನಿಮಮ್ ಕೊಡ್ತಾರೆ. Because assistant professor ನೋಡಿ, ಇವನ್ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿಯಲ್ಲಿನೂ ಅಸಿಸ್ಟೆಂಟ್ ಪ್ರೊಫೆಸರ್ ನೀವು ಆಗಬೇಕು ಅಂತಂದರೆ 50% ಅಲ್ಲಿ ಕೇಳಿರ್ತಾರೆ ಸರಿನಾ ಈ ಕೆಟಗರಿ ಅಭ್ಯರ್ಥಿಗಳಿಗೆ. ಬಟ್ ನೋಡಬೇಕಾಗತ್ತೆ, PU lecturer recruitment ಆದಾಗ PGಯಲ್ಲಿ 50% ಕೆಟಗರಿ ಮತ್ತು OBC ಅಭ್ಯರ್ಥಿಗಳನ್ನು ತೆಗೆದುಕೊಳ್ತಾರ ಏನನ್ನೋದು ನೋಟಿಫಿಕೇಷನ್ ಬಿಟ್ಟಾಗಲೇ ಗೊತ್ತಾಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಈ ಹಿಂದಿನ ಒಂದು ಎಕ್ಸಾಮ್ ಪ್ಯಾಟರ್ನ ನಿಮಗೆ ಹೇಳೋದಾದರೆ, ಆಲ್ರೆಡಿ ನಾವು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೇವೆ, ಬಟ್ ಆದ್ರೂ ಈಗ ಯಾರು ನೋಡ್ತಾ ಇದ್ದೀರಾ ಅಥವಾ ಮರ್ತು ಹೋಗಿದ್ದೀರಾ, ಸೊ ನೋಡ್ತಾ ಇರ್ಬೋದು, ನಿಮಗೆ ಟೋಟಲ್ ಆಗಿ 3 ಎಕ್ಸಾಮ್ ಬರೀಬೇಕಾಗತ್ತೆ. ಮೊಟ್ಟ ಮೊದಲನೇ ಎಕ್ಸಾಮ್ ಯಾವುದು ಅಂತ ಹೇಳೋದಾದರೆ ಕನ್ನಡ ಎಕ್ಸಾಮ್ ಅಂತ ಹೇಳ್ತಾರೆ, ಕಂಪಲ್ಸರಿ ಕನ್ನಡ. ಯಾವ ಥರ KPSCಗೆ ಕಂಪಲ್ಸರಿ ಕನ್ನಡ ಬರಿತಿರ್ತೀರಲ್ವ, ಅದೇ ಥರ 150 ಮಾರ್ಕ್ಸಿನ ಒಂದು ಎಕ್ಸಾಮ್ ಇರುತ್ತೆ. 3 ಅವರ್ಸ್ ಟೈಮನ್ನು ನಿಮಗೆ ಕೊಟ್ಟಿರ್ತಾರೆ. ಇದು SSLC ಲೆವೆಲ್ನ ಎಕ್ಸಾಮ್ ಆಗಿರುತ್ತೆ. ಹಾಗೆ ಡಿಸ್ಕ್ರಿಪ್ಟಿವ್ ಪೇಪರ್ ಆಗಿರುತ್ತೆ, ಯಾವುದೇ ರೀತಿ ಟಿಕ್ ಮಾಡೋದೆಲ್ಲ ಇರೋದಿಲ್ಲ. ಸೊ ಹಾಗಾಗಿ ಈ 150ಕ್ಕೆ ಮಿನಿಮಮ್ ನೀವು ಎಷ್ಟು ತಗೋಬೇಕಾಗತ್ತೆ, ಸೊ 50 ಅಂಕಗಳನ್ನು ನೀವು ಪಡಿಲೇಬೇಕಾಗತ್ತೆ ಸರಿನಾ. ಔಟ್ ಆಫ್ 150ಗೆ ನೀವು ಮಿನಿಮಮ್ 50 ಮಾರ್ಕ್ಸ್ನ ತಗೊಳ್ಳೇಬೇಕು ಅಂತೇಳಿ ಹೇಳಿದ್ದಾರೆ. ಹಾಗೆಯೇ ಆಸ್ಪಿರೆಂಟ್ಸ್, ಇನ್ನು 2 ಪೇಪರ್ಗಳು ಯಾವ್ಯಾವ ಇರ್ತಾವೆ ನಿಮ್ಮದು, ನಿಮ್ಮ ನಿಮ್ಮ ಏನು ಆಪ್ಷನಲ್ ಪೇಪರ್ಸ್ ಏನಿದೆ, ಸಪೋಸ್ ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ ಅಂತಂದರೆ ಇಂಗ್ಲೀಷಲ್ಲೇ ನೀವು ತುಂಬ ಡೀಪ್ ಲೆವೆಲಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಸೊ ಸರಿನಾ ಆಸ್ಪಿರೆಂಟ್ಸ್, I think ಇದು ಈ ವರ್ಷ ಸಿಲೆಬಸ್ನ ಅಪ್ಡೇಟ್ ಮಾಡುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಬಟ್ ಲಾಸ್ಟ್ ಇಯರ್ದು ಸಿಲೆಬಸ್ನ ನಾವು ಕಂಪೇರ್ ಮಾಡೋದಾದರೆ ಸೊ ನೋಡ್ತಾ ಇರ್ಬೋದು, ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ ಆಗುತ್ತೆ. ಸೊ ಆ ಎರಡೂ ಪೇಪರ್ಗಳು ನಿಮ್ಮ ಒಂದು ಆಪ್ಷನಲ್ ಸಬ್ಜೆಕ್ಟಿಂದನೇ ಕೇಳ್ತಾರೆ. 150 150 ಮಾರ್ಕ್ಸಿನ ಎರಡು ಪೇಪರ್ ಅಂತಂದರೆ 300 ಮಾರ್ಕ್ಸ್ ಆಯಿತು. ಸೊ ಬೆಳಗ್ಗೆ ಒಂದು ಪೇಪರ್, ಮಧ್ಯಾಹ್ನ ಒಂದು ಪೇಪರ್ ಇರುತ್ತೆ. ಆ್ಯಂಡ್ ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರ್ತವೆ ಇಲ್ಲಿ. ಎಲ್ಲಿ ಈ ನಿಮ್ಮ ನಿಮ್ಮ ಆಪ್ಷನಲ್ ಪೇಪರ್ದು ಎರಡು ಸಬ್ಜೆಕ್ಟ್ ಬರಿತೀರಲ್ವ ಅದು, ಆ್ಯಂಡ್ ನಿಮ್ಮ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ದು ಎರಡು ಪೇಪರ್ ಏನು ಬರಿತೀರಲ್ವ ಅದನ್ನೇ ಅಪಾಯಿಂಟ್ಮೆಂಟಿಗೆ ಕನ್ಸಿಡರ್ ಮಾಡ್ತಾರೆ. ಹಾಗೆ ಮೇಲೆ ಏನು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಏನಿತ್ತು ಅದು ಮಾತ್ರ ನಿಮ್ಮ ಎಲಿಜಿಬಿಲಿಟಿ ಪೇಪರ್ ಆಗಿರುತ್ತೆ, ಸರಿನಾ? ಎಲಿಜಿಬಿಲಿಟಿ ಸೊ that ನಿಮಗೆ ಕನ್ನಡ ಬರ್ತಾ ಇಲ್ಲ ಆ ರೀತಿ ಟೆಸ್ಟ್ ಮಾಡೋದಕ್ಕೆ ಅವರು ಅದನ್ನು ಕಂಡಕ್ಟ್ ಮಾಡಿರ್ತಾರೆ ಆಸ್ಪಿರೆಂಟ್ಸ್. ಹಾಗೆಯೇ ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳಿದರು ಲಾಸ್ಟ್ ಟೈಮ್, ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಿರುವ ಅಂಕಗಳನ್ನು ಹುದ್ದೆಯ ಆಯ್ಕೆಗಾಗಿ ಪರಿಗಣಿಸಲಾಗುವುದಿಲ್ಲ, ಸರಿನಾ? ಅಂದರೆ PGಯಲ್ಲಿ ನೀವು ಎಷ್ಟೇ ಸ್ಕೋರ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಅದನ್ನು ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡೋದಿಲ್ಲ. ಓನ್ಲಿ ಅವರು ಏನು ಕನ್ಸಿಡರ್ ಮಾಡ್ತಾರೆ, ಈ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಥವಾ ಕಾಮನ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ನಾವೇನು ಹೇಳ್ತೇವೆ, CET exam. So ಅದರಲ್ಲಿ ಗಳಿಸಿದ ಅಂಕಗಳನ್ನು ಮಾತ್ರ ರಿಕ್ರೂಟ್ಮೆಂಟಿಗೆ ಕನ್ಸಿಡರ್ ಮಾಡ್ತೇವೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದರು. ಹಾಗೆಯೇ KEA conduct ಮಾಡುತ್ತಾ KPSC conduct ಮಾಡುತ್ತಾ ಅಂತ ಹೇಳೋದಾದರೆ, ಆ್ಯಸ್ ಪರ್ ಅವರ್ ನಾಲೆಜ್ ಈ ಸಲನೂ ಏನಾಗುತ್ತೆ, KEA ಕಡೆಯಿಂದನೇ ಎಕ್ಸಾಮ್ಸ್ಗಳು ಕಂಡಕ್ಟ್ ಆಗುವಂಥ ಸಾಧ್ಯತೆಗಳು, ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆಗಳು ಇದ್ದಾವೆ. ಹಾಗೆಯೇ ಯಾವ್ಯಾವ ಸಬ್ಜೆಕ್ಟ್ಗಳಲ್ಲಿ ಈ ಹಿಂದಿನ ಮಾಹಿತಿಯ ಪ್ರಕಾರ 778 ಹುದ್ದೆಗಳು ಅಂತ ಈ ಹಿಂದೆ ಏನು ಇನ್ಫಾರ್ಮೇಷನ್ ಇತ್ತು, ಸೊ ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಇದ್ದವು ಅಂತ ಹೇಳೋದಾದರೆ ಕನ್ನಡ ಇತ್ತು, ಇಂಗ್ಲೀಷ್ ಇತ್ತು, ಇತಿಹಾಸ ಇತ್ತು, ಅರ್ಥಶಾಸ್ತ್ರ, ಜಿಯೋಗ್ರಫಿ, ಹಾಗೆ ಕಾಮರ್ಸ್, ಹಾಗೆ ಸೋಷಾಲಜಿ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ ಮತ್ತು ಕಂಪ್ಯೂಟರ್ ಸೈನ್ಸ್, ಈ ರೀತಿಯ ಎಲ್ಲ ವಿಷಯಗಳು ಈ ಹಿಂದೆ ಸರ್ನ ಲಾಸ್ಟ್ ಟೈಮ್ ಏನು ಗೌರ್ನಮೆಂಟ್ ಇತ್ತು ಅದು ಇನ್ಫಾರ್ಮೇಷನ್ ಕೊಟ್ಟಂತಹ ಮಾಹಿತಿಯ ಪ್ರಕಾರ 778 ಹುದ್ದೆಗೆ ಈ ಎಲ್ಲ ವಿಷಯಗಳು ಇತ್ತು. ಬಟ್ ಈಗೇನು 814 ಅಂತ ಹೇಳಿದ್ದಾರೆ, ಎಕ್ಸ್ಟ್ರಾ I think ಒಂದು 36 ವೇಕೆನ್ಸೀಸ್ಗಳು ಏನಂತ ಹೇಳಿದ್ದಾರೆ. ಸೊ ಅದು HK ವೃಂದದ ಹುದ್ದೆಗಳಾಗಿರ್ಬೋದು ಅಥವಾ ಸೈನ್ಸ್ ಪೋಸ್ಟ್ಗಳಾಗಿರ್ಬೋದು. ಬಟ್ ಅದಕ್ಕೂ ಒಂದು ಸಲ ನೋಟಿಫಿಕೇಷನ್ ಆದಾಗಲೇ ಏನಾಗುತ್ತೆ, ಅದರ ಒಂದು ಕ್ಲಿಯರ್ ಆಗಿರುವಂತಹ ಮಾಹಿತಿ ನಿಮಗೆಲ್ಲ ತಿಳಿಯುತ್ತೆ ಅಂತ ಹೇಳ್ತಾ, ಹಾಗೆಯೇ ಫ್ರೆಂಡ್ಸ್ ಕೊನೆಯದಾಗಿ ನೋಟಿಫಿಕೇಷನ್ ಯಾವಾಗಾಗುತ್ತೆ ಅಂತ ನಿಮಗೆ ತಿಳಿಸೋದಾದರೆ, ನೋಡಿ ಇವರು ಕೊಟ್ಟಂತಹ ಒಂದು ಈ ಒಂದು ಆನ್ಸರ್ನ ನಾವು ಅನಲೈಸಿಸ್ ಮಾಡಿ ನಿಮ್ಮ ಮುಂದೆ ಇಡೋದಾದರೆ, ಸರಿನಾ? ಈ ನೋಡಿ ನಿಮಗೆಲ್ಲ ಗೊತ್ತಿರುತ್ತೆ, ಈ ವರ್ಷ ಎಲೆಕ್ಷನ್ಸ್ಗಳಿದ್ದಾವೆ, ಲೋಕಸಭಾ ಎಲೆಕ್ಷನ್ಸ್ಗಳು ಇದ್ದಾವೆ. ಸೊ ಏಪ್ರಿಲ್ ಅಥವಾ ಮೇದಲ್ಲಿ ಎಲೆಕ್ಷನ್ಸ್ಗಳು ಇರೋದ್ರಿಂದ ಸೊ ಅದಕ್ಕಿಂತ ಮುಂಚೆ ಒಂದು ವೇಳೆ ನೋಟಿಫಿಕೇಷನ್ ಆಯಿತು ಅಂತಂದರೆ ಜೂನ್ ಜುಲೈಯಲ್ಲಿ ನಿಮ್ಮ CET exam ಇರುತ್ತೆ. ಒಂದು ವೇಳೆ ಎಲೆಕ್ಷನ್ ಮುಂಚೆ ನಿಮ್ಮ ಒಂದು ನೋಟಿಫಿಕೇಷನ್ ಆಗಲಿಲ್ಲ ಅಂದರೆ, PU lecturer ರಿಕ್ರೂಟ್ಮೆಂಟ್ನ ನೋಟಿಫಿಕೇಷನ್ ಆಗಲಿಲ್ಲ ಅಂತಂದರೆ ಖಂಡಿತವಾಗಿಯೂ ಏನಾಗುತ್ತೆ, ಈ ಒಂದು ಜೂನಲ್ಲಿ ಅಥವಾ ಜುಲೈಯಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಅದರ ಎಕ್ಸಾಮ್ ಏನಿರ್ತವೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಈ ರೀತಿ ಎಕ್ಸಾಮ್ಸ್ಗಳು ನಡೆಸುವಂತಹ ಸಾಧ್ಯತೆಗಳು ಇರ್ತವೆ. ಬಟ್ ಟೈಮ್ ಸಿಕ್ಕಷ್ಟು ನಿಮಗೂ ಒಳ್ಳೆಯದೇ, ಖಂಡಿತವಾಗಿಯೂ ನಿಮಗೂ ಸಹ ಸಹಾಯ ಆಗುತ್ತೆ ಓದ್ಕೊಳ್ಳೋದಕ್ಕೆ. ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೂ ಜಾಯ್ನ್ ಆಗಿ ಅಂತ ಹೇಳ್ತಾ, thank you for listening. I wish you all the God bless you all.